ಕಿಲ್ಸಾ ಮಣ್ಣಿ ತಯಾರಿ.
ಮಲೆನಾಡಿನಲ್ಲಿ ಆಲೆಮನೆ ರೂಪಾಂತರ ಆಗಿದೆ. ಹಾಗಾಗಿ ಈ ಕಬ್ಬಿನ ಹಾಲಿಂದ ಮಾಡೋ ಸಿಹಿ ತಿಂಡಿಗಳು ಜನರಿಗೆ ಮರ್ತು ಹೋಗ್ತಾ ಇದೆ. ಆದರೆ ನಾವು ಕಬ್ಬಿನ ಹಾಲಿನ ಜ್ಯೂಸ್ ಅಂಗಡಿಯಿಂದ ಕಬ್ಬಿನ ಹಾಲು ತಂದು ಮನೆಯಲ್ಲೇ ನಿತ್ಯ ಮಾಡ್ಬೋದು, ವರ್ಷ ಪೂರ್ತಿ ಮಾಡ್ಬೋದು. ಇದೊಂದು ಸುಲಭ ರೆಸಿಪಿಯ ಒಂದು ಮಣ್ಣಿ, ಕಿಲ್ಸ, ಹಲ್ವಾ ಅಂತ ಹೇಳ್ತಾರೆ. ಈ ರೆಸಿಪಿ ಇಲ್ಲಿದೆ ನೋಡಿ.
ಸ್ವಲ್ಪ ಬೆಲ್ಲ ಹಾಕು. ಚಿಕ್ಕ ಕಬ್ಬಾದರೆ ಹಾಕು, ರುಚಿ ಇರ್ತವೆ.
ಈಗ ಎಲ್ಲೆಂದರಲ್ಲಿ ಸ್ಟ್ರೀಟ್ಗಳಲ್ಲಿ ಕಬ್ಬಿನ ಹಾಲಿನ ಅಂಗಡಿ ಇರುತ್ತೆ, ಕಬ್ಬಿನ ಹಾಲು ಜ್ಯೂಸ್ ಮಾರ್ತಾರೆ.
ಮಗ್ಗಿದ್ದಾರೆ.
ಅವ್ರ ಹತ್ರ ಹೋಗಿ ಐಸು ಅಥವಾ ಶುಂಠಿ ಇದ್ಯಾವುದನ್ನು ಬಳಸದೆ ಶುದ್ಧವಾದಂಥ ಕಬ್ಬಿನ ಹಾಲನ್ನು ನೀವು ಗ್ಲಾಸ್ ಲೆಕ್ಕದಲ್ಲೇ ನಿಮ್ಮದೊಂದು ಪಾತ್ರೆಗೆ ಹಾಕ್ಕೊಂಡು ಬಂದುಬಿಡಿ, ಕ್ಯಾನಿಗೆ ಹಾಕ್ಕೊಂಡು ಬನ್ನಿ.
ಕಿಲ್ಸಾ ಮಣ್ಣಿ ತಯಾರಿ.
ಅದರಿಂದ ನೀವು ಭಾಳ ಸಲೀಸಾಗಿ ಈ ಕಿಲ್ಸ ತಯಾರು ಮಾಡ್ಬೋದು. ಇದು ಅಕ್ಕಿ ಬೆಳೆಯೋ ಪ್ರದೇಶದಲ್ಲಿ ಇದಕ್ಕೆ ಮಣ್ಣಿ, ಕಿಲ್ಸ ಅಂತ ಏನು ಹೇಳ್ತಾರೆ, ಇದೇ ಪದ್ಧತಿಯಲ್ಲಿ ಗೋಧಿ ಬೆಳೆಯೋ ಪ್ರದೇಶದಲ್ಲಿ ಕೂಡ ಗೋಧಿ ಜೊತೆಗೆ ಇದನ್ನು ಮಾಡ್ತಾರೆ. ತಮಿಳ್ನಾಡಿನಲ್ಲಿ ಹಲ್ವಾ ಅಂತ ಮಾಡ್ತಾರೆ, ಪಂಜಾಬ್ನಲ್ಲಿ ಮಾಡ್ತಾರೆ, ಬೇರೆ ಬೇರೆ ದೇಶಗಳಲ್ಲೂ ಇದೇ ರೀತಿ ಮಾಡ್ಬೋದು. ಅಂದರೆ ಅವರವರ ರೆಸಿಪಿಗಳಲ್ಲಿ ಸ್ವಲ್ಪ ಬದಲಾವಣೆಗಳಿರ್ಬೋದು, ಆದರೆ ಇಂಗ್ರೀಡಿಯೆಂಟ್ ಕಬ್ಬಿನ ಹಾಲು, ಬೆಲ್ಲ, ಇದ್ರ ಜೊತೆಗೆ ಬೇರೆ ಬೇರೆ ಏನೋ ಸೇರಿಸ್ಕೊತಾರೆ. ಗಸಗಸೆ ಇದರ ಮೇಲೆ ಹಾಕೋದು, ಹುರಿದು ಹಾಕಿದರೆ ಅದರ ರುಚಿ ಮತ್ತು ಅದರ ನೋಡಲಿಕ್ಕೆ ಚೆಂದ ಕಾಣುತ್ತೆ ಅನ್ನೋದು ಕೂಡ ಒಂದು ವಿಶೇಷ. ಕೆಲವರು ಅದನ್ನು ಹಾಕಲ್ಲ, ಕೆಲವು ಕಡೆ ಕೊಬ್ಬರಿ ತುರಿದು ಹಾಕ್ತಾರೆ. ನಾವು ಸಣ್ಣವರಿದ್ದಾಗ ಈ ಮಣ್ಣಿ ಮಾಡಿ ಮೇಲ್ಗಡೆ ಮನೆ ಮೇಲ್ಗಡೆ ಇಬ್ನಿನಲ್ಲಿ ಇಡ್ತಿದ್ರು ರಾತ್ರಿ, ತೆಳುವಾದ ಬಟ್ಟೆ ಮುಚ್ಚಿ. ಅದು ನೈಸರ್ಗಿಕವಾಗಿ ತಂಪಾಗಿ ಬಳಸಲಿಕ್ಕೆ. ಈಗ ಎಲ್ಲರ ಮನೆಯಲ್ಲೂ ರೆಫ್ರಿಜರೇಟ್ರ್ ಇದೆ, ನೀವು ಅಲ್ಲಿಟ್ಟರೆ ಅದು ತಣ್ಣಗಾಗಿರೋಂಥ ಮಧ್ಯಾಹ್ನದ ಬಿಸಿಲಲ್ಲಿ ತಿನ್ನೋಕ್ಕೆ ಆಹ್ಲಾದವಾದಂಥ ಮಣ್ಣಿ ಕೂಡ ತಯಾರು ಮಾಡ್ಬೋದು. ಇದು ಬಹುಶಃ ಅಕ್ಕಿ ಮತ್ತು ಕಬ್ಬಿನ ಹಾಲಿನ ಈ ರೆಸಿಪಿ ಇದು ಮಲೆನಾಡಿನ ತಿಂಡಿನೇ ಆಗಿದೆ, ಸಿಹಿ ತಿಂಡಿಯಾಗಿದೆ. ಆಲೆ ಮನೆ ಇದ್ದ ಕಾಲದಲ್ಲಿ ಮನೆ ಮನೆಗೆ ಕಬ್ಬಿನ ಹಾಲು ಸಿಗ್ತಿತ್ತು. ಊರಲ್ಲೆಲ್ಲ ಎಲ್ಲ ರೈತರು ಕಬ್ಬು ಬೆಳೀತಿದ್ರು, ಇದು ವಿಶೇಷ ಆಗ್ತಿತ್ತು. ಈಗಿಲ್ಲ. ಆದರೆ ಪಟ್ಟಣ ಪ್ರದೇಶದಲ್ಲಿ ಉದ್ಯೋಗಸ್ಥ ಮಹಿಳೆಯರು ಈ ನಾನು ಹೇಳಿದ ರೀತಿ ಕಬ್ಬಿನ ಹಾಲಿನ ಜ್ಯೂಸಿನ ಅಂಗಡಿನಲ್ಲಿ ಕಬ್ಬಿನ ಜ್ಯೂಸ್ ತೊಗೊಂಡು ಬಂದು, ಕಬ್ಬಿನ ಹಾಲಿನ ಜ್ಯೂಸ್ ತೊಗೊಂಡ್ಬಂದು ಅಕ್ಕಿ ನೆನೆಸಿ ಕಡಿದು ಅದಕ್ಕೆ ಬೇಕಾದಂತೆಲ್ಲ ಸಣ್ಣ ಸಣ್ಣ ಇಂಗ್ರೀಡಿಯೆಂಟ್ ಸೇರಿಸಿ ಸುಲಭವಾಗಿ ಮಣ್ಣೆ ಮಾಡ್ಬೋದು. ಬನ್ನಿ ತಿನ್ನೋಣ ಕಬ್ಬಿನ ಹಾಲಿನ ಮಣ್ಣಿ ಕಿಲ್ಸ.